ಎಲ್ರಿಗೂ ನಮಸ್ಕಾರ. ಈಗ ಅಡಿಕೆ ತೋಟದಲ್ಲಿ ಏನೋ ಸ್ವಲ್ಪ ಮಳೆ ಕಡಿಮೆ ಆದ ನಂತರ, ಜಾಸ್ತಿ ನಮಗೆ ಮಳೆ ಗ್ಯಾಪ್ ಇದ್ದಾಗ ಈ ಥರದ ಚುಕ್ಕೆಗಳು ನಮಗೆ ಅಡಿಕೆ ಗಿಡದಲ್ಲಿ ಸುಳಿ ಎಲೆಗಳಲ್ಲಿ ಅಥವಾ ಮೊದಲನೇ ಎಲೆ ಅಂತ ನಾವೇನು ಹೇಳ್ತೀವಿ ಅದರಲ್ಲಿ ಕಂಡುಬರುವಂಥ ಒಂದು ಚಾನ್ಸಸ್ಸು ಇರುತ್ತದೆ. ಈಗ ಸಾಕಷ್ಟು ತೋಟಗಳಲ್ಲಿ ಈ ರೀತಿ ಕಾಣುತ್ತದೆ. ಈ 4ರಿಂದ 5 ವರ್ಷದ ತೋಟಗಳಲ್ಲಿ ಅಥವಾ ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಸಸಿ ತೋಟಗಳಲ್ಲಿ ಇದರ ಬಾಧೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸಾಕಷ್ಟು ಜನ ರೈತರು, ಸರ್ ನಮ್ಮ ತೋಟದಲ್ಲಿ ಏನೋ ಎಲೆ ಚುಕ್ಕೆ ರೋಗ ಬಂದಿದೆ, ಮಲೆನಾಡಿನಲ್ಲಿ ಬಂದಿರತಕ್ಕಂಥ ಎಲೆ ಚುಕ್ಕೆ ರೋಗ ಇರ್ಬೋದಾ ಇದು ಅಂತಂದು ಸಾಕಷ್ಟು ಜನ ಕೇಳ್ತಾರೆ. ಆದರೆ ಇದು ಎಲೆ ಚುಕ್ಕೆ ರೋಗ ಅಲ್ಲ, ಇದು Spindle bug ಅಂತಂದು ಬರ್ತೈತಿ. ಅದನ್ನು ನಾವು ಕನ್ನಡದಲ್ಲಿ ಈ ಸುಳಿ ತಿಗಣೆ ಅಂತಂದು ಹೇಳ್ತೀವಿ. ಅದರ ಒಂದು ಬಾಧೆಯಿಂದ ಈ ರೀತಿ ಆಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು. ಮತ್ತು ಇಲ್ಲಿ ನೋಡ್ರಿ, ಎಷ್ಟೊಂದು ಸಾಕಷ್ಟು ನಮಗೆ ಈ ಥರ ಚುಕ್ಕೆಗಳು ಕಾಣ್ತದವೆ. ಆದರೆ ಅದೇ ನಿಮಗೆ ಕೆಳಗಿನ ಎಲೆಗಳ ಮೇಲೆ ನೋಡಿದರೆ ಯಾವ ಎಲೆ ಮೇಲೂ ಕೂಡ ಆ ಚುಕ್ಕೆ ಇರೋದಿಲ್ಲ. ಸೊ ಇದಕ್ಕೆ ಮುಖ್ಯವಾಗಿ ಕಾರಣ ಏನಪ್ಪ ಅಂತಂದರೆ, ಈಗ ಈ ಸುಳಿ ಏನಿರುತ್ತೆ, ಈ ಸುಳಿನಲ್ಲಿ ಈ ಸುಳಿ ತಿಗಣೆ ಅಂತ ಹೇಳ್ತೀವಿ. ಒಂದು ಸಣ್ಣ ಈ ಮನೆಯಲ್ಲಿ ಈ ತಿಗಣೆ ಎಲ್ಲ ಇರ್ತಿದ್ವು ಮುಂಚೆ, ಈಗ ತುಂಬ ಕಡಿಮೆ. ಆ ಥರದ ಒಂದು ಹುಳ ಇರುತ್ತೆ. ಅದು ಏನು ಮಾಡುತ್ತಪ್ಪ ಅಂತಂದರೆ, ಈ ಸುಳಿ ಮೇಲೆ ಕೂತ್ಕೊಂಡ್ಬಿಟ್ಟು ಹೊಸದಾಗಿ ಬರ್ತಿರತಕ್ಕಂಥ ಸುಳಿ ಎಲೆನ ಅದು ಓಪನ್ ಆಗೋಕ್ಕಿಂತ ಮುಂಚೆ ಕೆರೆದು ಕೆರ್ಕೊಂಡು ತಿಂತಿರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಸಣ್ಣ ಸಣ್ಣ ಗೆರೆಗಳನ್ನು ನೀವು ಸುಳಿ ಮೇಲೆ ನೋಡ್ತಿರ್ತೀರಿ. ಸೊ ಇದು ಹುಳುವಿನ ಒಂದು ಬಾಧೆ ಆಗಿರುತ್ತೆ. ಆ ಹುಳನ ನಿಮಗೆ ತೋರಿಸ್ಬೇಕು ಅಂತಂದರೆ ನಾನು ಇಲ್ಲಿಗ ನಿಮಗೆ ತೋರಿಸ್ತೀನಿ. ಒಂದೊಂದು ಗಿಡದಲ್ಲಿ ಕೆಲವೊಂದು ಸರಿ 1-2 ಹುಳ ಇರ್ತವೆ, ಅದು ಅಷ್ಟೊಂದು ತೊಂದರೆ ಆಗಲ್ಲ. ಆದರೆ ಕೆಲವೊಂದು ಸರಿ ಏನಪ್ಪ ಅಂತಂದರೆ ಅದರ ಮರಿಗಳು ಕೆಲವೊಂದು ತೋಟಗಳಲ್ಲಿ ಜಾಸ್ತಿ ಇರ್ತವೆ. ನೀವು ನೋಡ್ತಾ ಇರ್ಬೋದು ಮಾಸಾಗಿ ಹೆಂಗೆ ಕುತ್ಕೊಂಡಿದ್ದಾವೆ ಅಂತ. ಇವು ಇನ್ನು ಪ್ರೌಢಾವಸ್ಥೆಗೆ ಬಂದಿಲ್ಲ, ಈಗ ಸಣ್ಣ ಹುಳುಗಳಿರ್ತವೆ. ಇವುಗಳೆಲ್ಲವೂ ಅಂದರೆ ರಸವನ್ನು ಹೀರ್ಕೊಂಡು ಹೀರ್ಕೊಂಡು ತಿಂತಿರ್ತವೆ. ಅದರಿಂದ ಏನು ಅಂತಂದರೆ ಈ ರಸ ಹೀರೋದ್ರಿಂದ ಈ ರೀತಿಯ ಚುಕ್ಕೆಗಳು ನಮಗೆ ಕಾಣ್ತವೆ. ಫಸ್ಟ್ ಅದು ಚುಕ್ಕೆ ಕಾಣಲ್ಲ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಯಾವುದ್ರ ಮೇಲೂ ನಿಮಗೆ ಅಷ್ಟೊಂದು ಸಿಗ್ನಿಫಿಕೆಂಟಾಗಿ ಚುಕ್ಕೆ ಕಾಣಲ್ಲ. ಬಟ್ ಈ ಎಲೆ ಏನಪ್ಪ ಅಂತಂದರೆ ಓಪನ್ ಆದಮೇಲೆ ಫುಲ್ ನಮಗೆ ಎಲೆಗಳು ಆವಾಗಲೇ ನಿಮಗೆ ಆ ಗಿಡದಲ್ಲಿ ತೋರಿಸಿನಲ್ಲ, ಆ ರೀತಿ ಚುಕ್ಕೆ ಚುಕ್ಕೆಗಳು ಜಾಸ್ತಿ ಆಗ್ತವೆ. ಸರಿಯಾಗಿ ನೋಡ್ಕೊಳ್ರಿ. ಇದು ಹಸಿರು ಇರ್ತವೆ ಸಣ್ಣ ಹುಳ ಇದ್ದಾಗ. ನೆಕ್ಸ್ಟು ಸ್ವಲ್ಪ ಇದಾದಮೇಲೆ ಏನಪ್ಪ ಅಂತಂದರೆ ಕಪ್ಪು ಮತ್ತು ಕೆಂಪು ಬಣ್ಣಕ್ಕೆ ತಿರುಗ್ತವೆ. ಇವುಗಳನ್ನು ಸುಳಿ ತಿಗಣೆ ಅಂತ ಹೇಳ್ತೀವಿ. ನೋಡ್ರಿ, ಅವು ಎಷ್ಟು ಇದು ಅಂತಂದರೆ ಸುಳಿ ಒಳಗಡೆ ಕೂತ್ಕೊಂಡಿರ್ತವೆ. ಮಳೆಗಾಲದಲ್ಲಿ ಅತಿ ಹೆಚ್ಚಿನ ಮಳೆ ಆಗೋದ್ರಿಂದ ಏನಪ್ಪ ಅಂದರೆ ಈ ಸುಳಿನಲ್ಲಿ ನೀರು ನಿಂತ್ಕೊಂಡಾಗ ಇವುಗಳಿಗೆ ಇಲ್ಲಿ ಇರಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಹಾಗಾಗಿ ಮಳೆಗಾಲದಲ್ಲಿ ಈ ಒಂದು ಕೀಟ ನಮಗೆ ಕಂಡು ಬರಲ್ಲ. ಬಟ್ ಮಳೆ ಸ್ವಲ್ಪ ನಿಂತ ಮೇಲೆ ಗ್ಯಾಪ್ ಒಂದು 15ರಿಂದ 20 ದಿನ ನಿಮಗೆ ಮಳೆ ಗ್ಯಾಪ್ ಆಯ್ತು ಅಂತಂದರೆ ಈ ಒಂದು ಎಲ್ಲ ಸುಳಿ ತಿಗಣೆಗಳು ಹ್ಯಾಚ್ ಆಗಿಬಿಟ್ಟು ಈ ರೀತಿ ಸುಳಿ ಮೇಲೆ ಕೂತ್ಕೊಂಡಿರ್ತವೆ. ಬಟ್ ಇದಕ್ಕೆ ಸಾಕಷ್ಟು ಈ ನ್ಯಾಚುರಲ್ ಎನಿಮೀಸ್ ಅಂತ ಹೇಳ್ತೀವಿ, ನೈಸರ್ಗಿಕ ಶತ್ರುಗಳಿರ್ತಾರೆ. ಅದು ಏನು ಅಂತಂದರೆ ಇರುವೆಗಳಿರ್ಬೋದು, ಅಥವಾ ಸಣ್ಣ ಒಂದು ಈ ಜಿರಳೆ ಥರ ಒಂದು ಹುಳ ಬರುತ್ತೆ ಅದಿರ್ಬೋದು. ಇವೆಲ್ಲವೂ ನ್ಯಾಚುರಲ್ ಪ್ರಿಡೇಟರ್ಸ್. ಸೊ ಹಾಗಾಗಿ ನಾವು ಈ ಹುಳುಗಳ ಸಂಖ್ಯೆ ಜಾಸ್ತಿ ಇರಲಿಲ್ಲಪ್ಪ ಅಂದರೆ ಯಾವುದೇ ಸಿಂಪರಣೆಯ ಅವಶ್ಯಕತೆ ಇರೋದಿಲ್ಲ, ನ್ಯಾಚುರಲ್ ಆಗಿಯೇ ನಿರ್ವಹಣೆ ಆಗಿಬಿಡುತ್ತೆ. ಬಟ್ ಇದರ ಬಾಧೆ ಜಾಸ್ತಿ ಆಯಿತು ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ, ಯಾರಾದರೂ ಆರ್ಗ್ಯಾನಿಕಲಿ ಮೇಂಟೈನ್ ಮಾಡ್ತಿದ್ರಿ ಅಂತಂದರೆ ಬೇವಿನ ಎಣ್ಣೆಯನ್ನು ಸಿಂಪರಣೆ ಮಾಡಿದರೆ ಸಾಕು. ಇಲ್ಲ ನಾನು ಕೆಮಿಕಲಿ ಸ್ಪ್ರೇ ಮಾಡಿ ಮಾಡ್ತೀವಿ ಅಂತಂದರೆ ಒಂದು ಥಯೋಮಿಥಾ ಎಕ್ಸಾಮ್ ಅಂತ ಬರುತ್ತೆ, ಅದು 0.3 ಗ್ರಾಮ್ 1 ಲೀಟರ್ ನೀರಿಗೆ, ಅಥವಾ ಲ್ಯಾಂಬ್ಡಾ ಸೈಲೋತ್ರಿನ್ ಅಂತ ಬರುತ್ತೆ 2.5%ನಷ್ಟು, ಅದು 1 ಲೀಟರ್ ನೀರಿಗೆ ಸುಮಾರು 1.5 ml ಹಾಕ್ಕೊಂಡು ಸಿಂಪರಣೆ ಮಾಡಿದರೆ ಸಾಕಾಗ್ತದೆ. ಸೊ ಇಷ್ಟನ್ನು ನೀವು ಒಂದು ಸಿಂಪರಣೆ ಮಾಡಿದರೆ ಸಾಕು. ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಇದು ಸೆಕೆಂಡರಿ ಇನ್ಫೆಕ್ಷನ್ ಏನು ಬರಬಾರ್ದು ಅಂತಂದು ನಾವು ಯೂಶ್ವಲಿ ಏನಪ್ಪ ಅಂತಂದರೆ ಈ ಹೆಕ್ಸಾಕೊನಜೋಲ್ ಅಥವಾ ಮ್ಯಾಂಕೋಜೆಬನ್ನು ರೆಕಮೆಂಡೇಷನ್ ಮಾಡ್ತೀವಿ. ಅದನ್ನು ಕೂಡ ರೈತರು ಅದರ ಜೊತೆಗೆ ಮಿಶ್ರಣ ಮಾಡಿ ಮಾಡ್ಬೋದು. ನೋಡಿರಿ, ಈ ಥರ ಎಲೆ ಚುಕ್ಕೆಗಳು ಈ ರೀತಿ ಕಾಣ್ತಿರ್ತವೆ. ಬಟ್ ಇದು ಇನ್ನು ಗರಿ ಓಪನ್ ಆಗಿರಲ್ಲ. ಬಟ್ ಅದನ್ನು ನಾವೇನಾದ್ರೂ ಈಗ ನಿಮಗೆ ತೋರಿಸ್ತೀನಿ. ಈಗ ನೋಡಿರಿ, ಗರಿ ಓಪನ್ ಮಾಡಿದೆ. ಈಗ ಗರಿ ಓಪನ್ ಮಾಡಿದ ಮೇಲೆ ನಿಮ್ಗೆ ಏನಪ್ಪ ಅಂತಂದರೆ ಈ ರೀತಿಯ ಚುಕ್ಕೆಗಳು ಜಾಸ್ತಿ ಕಾಣ್ತವೆ. ನ್ಯಾಚುರಲ್ ಎನಿಮೀಸ್ ಅಂತ ಹೇಳ್ತಿದ್ದೆ, ಅಂದರೆ ನೈಸರ್ಗಿಕ ಶತ್ರುಗಳಂತಂದು. ಈ ಜೇಡ ಕೂಡ ಒಂದು ಈ ಒಂದು ಸುಳಿ ತಿಗಣೆಗೆ ಇನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತತೆ. ಸೊ ಇದು ಆಮೇಲೆ ಯಾವುದೇ ಸಿಂಪರಣೆ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಸುಳಿಯನ್ನು ನೋಡಿರಿ. ಸುಳಿ ಎಲೆಗಳು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ, ಸುಳಿ ಎಲೆಯಲ್ಲಿ ಯಾವುದೇ ಥರದ ಚುಕ್ಕೆ ಇಲ್ಲ ಅಂತಂದರೆ ಯಾವುದೇ ಸಿಂಪರಣೆಯ ಅವಶ್ಯಕತೆ ಇಲ್ಲ. ಅಂದರೆ ಆ ಹುಳುವಿನ ಒಂದು ಬಾಧೆ ಕಡಿಮೆ ಆಗಿದೆ ಅಂತ ಅರ್ಥ. ಆದರೆ ಹಳೆಯ ಎಲೆಗಳ ಮೇಲೆ ಚುಕ್ಕೆ ಇದ್ದರೆ ಅದು ಈ ಮುಂಚೆ ಆಗಿರ್ತಕ್ಕಂಥ ಬಾಧೆ ಆಗಿರ್ತತೆ, ಈಗ ಆ ಹುಳ ಇರಲ್ಲ ಅಂತಂದು ಅರ್ಥ. ಸೊ ಹಾಗಾಗಿ ಸಿಂಪರಣೆ ಮಾಡೋಕ್ಕಿಂತ ಮುಂಚೆ ಸುಳಿ ಎಲೆನ ಸರಿಯಾಗಿ ನೋಡ್ರಿ. ಅದ್ರ ಮೇಲೆ ಏನಾದರೂ ಸಿಮ್ಟಮ್ಸ್ ಈ ಥರ ನೋಡ್ರಿ, ಗೆರೆ ಎಳೆದಿರೋ ಥರ ಏನಾದ್ರು ಸಿಮ್ಟಮ್ಸ್ ಇದ್ದರೆ ಮಾತ್ರ ಸಿಂಪರಣೆ ಮಾಡಿರಿ.